ವಿಶ್ವದೇವಾರ್ಥಂ ಭವಂತೈ ವೃಣೆ ಭವದ್ಭ್ರಾಂತಿ ನಾಂದಿಶ್ರಾದ್ದ ಕ್ಷಣಂ ಪ್ರಸಾದನೀಯಂ. ಅರ್ಥಾತ್, ನಾನು ವಿಶ್ವದೇವ ಶ್ರಾದ್ದಕ್ಕಾಗಿ ತಮ್ಮಿಬ್ಬರನ್ನು ವರ್ಣ ಮಾಡುತ್ತೇನೆ. ನೀವಿಬ್ಬರು ನಾಂದಿ ಶ್ರಾದ್ದದಲ್ಲಿ ತಮ್ಮ ಸಮಯವನ್ನು ಕೊಡುವ ಕೃಪೆ ಮಾಡಬೇಕು. ಇಷ್ಟು ಎಲ್ಲ ಶ್ರಾದ್ದಗಳು ಬ್ರಾಹ್ಮಣರಲ್ಲಿ ಹೇಳಬೇಕು. ಸರ್ವತಾ ಬ್ರಾಹ್ಮಣ ವರ್ಣದ ವಿಧಿಯ ಕ್ರಮ ಇದೇ ಆಗಿದೆ. ಈ ಪ್ರಕಾರ ವರ್ಣದ ಕಾರ್ಯವನ್ನು ಪೂರೈಸಿ 10 ಮಂಡಲಗಳನ್ನು ನಿರ್ಮಿಸಬೇಕು. ಉತ್ತರದಿಂದ ಆರಂಭಿಸಿ 10 ಮಂಡಲಗಳನ್ನು ಅಕ್ಷತೆಗಳಿಂದ ಪೂಜಿಸಿ ಅವುಗಳಲ್ಲಿ ಕ್ರಮವಾಗಿ ಬ್ರಾಹ್ಮಣರನ್ನು ಸ್ಥಾಪಿಸಬೇಕು. ಮತ್ತೆ ಅವರ ಚರಣಗಳಲ್ಲಿಯೂ ಅಕ್ಷತೆಗಳನ್ನು ಅರ್ಪಿಸಬೇಕು. ಅನಂತರ ಸಂಬೋಧನಾ ಪೂರ್ವ ವಿಶ್ವದೇವ ಆದಿ ನಾಮಗಳನ್ನು ಉಚ್ಚರಿಸಿ ಕುಶ, ಪುಷ್ಪ, ಅಕ್ಷತೆ, ಜಲದಿಂದ ಇವಂವಹ ಪಾದ್ಯುಂ ಎಂದು ಹೇಳಿ ಪಾದವನ್ನು ನಿವೇದಿಸಬೇಕು. ಈ ಪ್ರಕಾರ ಪಾದ್ಯವನ್ನು ಕೊಟ್ಟು ಸ್ವತಃ ತಾನು ಕಾಲುಗಳನ್ನು ತೊಳೆದುಕೊಳ್ಳಬೇಕು. ಉತ್ತರಾಭಿಮುಖನಾಗಿ ಆಚಮನ ಮಾಡಿ ಒಂದೊಂದು ಶ್ರಾದ್ದಕ್ಕಾಗಿ ಕಲ್ಪಿತರಾದ ಎರಡೆರಡು ಬ್ರಾಹ್ಮಣರನ್ನು ಆಸನದಲ್ಲಿ ಕುಳ್ಳರಿಸಿ ಹೀಗೆ ಹೇಳಬೇಕು: ವಿಶ್ವದೇವ ಸ್ವರೂಪಸ್ಯ ಬ್ರಾಹ್ಮಣಸ್ಯ ಇದಮಾಸನಂ. ವಿಶ್ವದೇವ ಸ್ವರೂಪ ಬ್ರಾಹ್ಮಣನಿಗೆ ಈ ಆಸನವು ಸಮರ್ಪಿತವಾಗಿದೆ ಎಂದು ಹೇಳಿ ಕುಶಾಸನವನ್ನು ಕೊಟ್ಟು ತನ್ನ ಕೈಯಲ್ಲಿ ಕುಶಗಳನ್ನು ಹಿಡಿದುಕೊಂಡು ಆಸನದಲ್ಲಿ ಕುಳಿತುಕೊಳ್ಳಬೇಕು. ಆನಂತರ ಅಸ್ಮಿನ್ನಾಂದಿ ಮುಖಶ್ರಾದ್ದೇ ವಿಶ್ವದೇವಾರ್ಥೋ ಭವದ್ಬುದ್ಧ್ಯಂ ಕ್ಷಣಂ ಕ್ರಿಯಾರ್ತನಂ. ಈ ನಾಂದಿಮುಖ ಶ್ರಾದ್ದದಲ್ಲಿ ವಿಶ್ವದೇವರಿಗಾಗಿ ತಾವಿಬ್ಬರು ಕ್ಷಣ ಮಾಡಿರಿ ಎಂದು ಹೇಳಿ ಬಳಿಕ ಪ್ರಾಪ್ನೂತಾಂ ಭವತೈ, ನೀವಿಬ್ಬರು ಗ್ರಹಣ ಮಾಡಿರಿ ಎಂದು ಹೇಳಬೇಕು. ಮತ್ತೆ ಆ ಶ್ರೇಷ್ಠ ಬ್ರಾಹ್ಮಣರಿಬ್ಬರು ಹೀಗೆ ಉತ್ತರ ಕೊಡಲಿ: ಪ್ರಾಪ್ನುಯಾವ, ನೀವಿಬ್ಬರು ಗ್ರಹಣ ಮಾಡುವೆವು. ಇದಾದ ಬಳಿಕ ಯಜಮಾನನನ್ನು ಆ ಶ್ರೇಷ್ಠ ಬ್ರಾಹ್ಮಣರಲ್ಲಿ ನನ್ನ ಮನೋರಥವು ಕೀರ್ತಿಯಾಗಲಿ, ಸಂಕಲ್ಪ ಸಿದ್ಧಿಯಾಗಲಿ, ಇದಕ್ಕಾಗಿ ತಾವು ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸಬೇಕು. ಅನಂತರ ಶುದ್ಧ ಬಾಳೆ ಎಲೆಯ ಮೊದಲಾದ ತೊಳೆದ ಪಾತ್ರೆಗಳಲ್ಲಿ ಪರಿಪಕ್ವ ಅನ್ನ ಮೊದಲಾದ ಭಕ್ಷ್ಯ ಭೋಜ್ಯ ಪದಾರ್ಥಗಳನ್ನು ಬಡಿಸಿ ಬೇರೆ ಬೇರೆ ದರ್ಬೆಗಳನ್ನು ಹಾಸಿ ನೀರನ್ನು ಸಿಂಪಡಿಸಿ ಪ್ರತಿಯೊಂದು ಪಾತ್ರದ ಮೇಲೆ ಆದರದಿಂದ ಎರಡು ಕೈಗಳನ್ನು ಹಚ್ಚಿ ಪೃಥ್ವೀತೇ ಪಾತ್ರಂ ಇತ್ಯಾದಿ ಮಂತ್ರಗಳನ್ನು ಉಚ್ಚರಿಸಬೇಕು. ಅಲ್ಲಿ ಸ್ಥಿರರಾದ ದೇವತೆಗಳಿಗೆ ಚತುರ್ಯಂತಂ ಉಚ್ಚರಿಸಿ ಅಕ್ಷತೆ ಸಹಿತ ಜಲವನ್ನು ತೆಗೆದುಕೊಂಡು ಸ್ವಾಹ ಎಂದು ಹೇಳಿ ಅನ್ನ ಸಮರ್ಪಣೆ ಮಾಡಬೇಕು. ಮತ್ತು ಕೊನೆಗೆ ನ ಮಮ ಎಂಬ ವಾಕ್ಯವನ್ನು ಉಚ್ಚರಿಸಬೇಕು. ಸರ್ವತಾ ಪಿತೃಗಳಿಗೆ ಅನ್ನ ಸಮರ್ಪಣಾ ವಿಧಿಯು ಹೀಗೇ ಇರುತ್ತದೆ. ಕೊನೆಯಲ್ಲಿ ಹೀಗೆ ಪ್ರಾರ್ಥಿಸಬೇಕು. ಯತ್ಪಾದ ಪದ್ಮಸ್ಮರಣಾದ ಯಸ್ಯ ನಾಮ ಜಪಾದಪಿ ನ್ಯೂನಂ ಕರ್ಮ ಭವೇತೋ ಪೂರ್ಣಃ ತಾವಂದೇ ಸಾಂಬವೇಶ್ವರಂ. ಶಾಂಬ ಸದಾಶಿವನ ಚರಣವಿಂದಗಳನ್ನು ಚಿಂತನೆ ಮತ್ತು ನಾಮಜಪದಿಂದ ನ್ಯೂನತಾಪೂರ್ಣ ಅಥವಾ ಅರ್ಧಂಬರ್ಧ ಕರ್ಮವೂ ಪೂರ್ಣವಾಗುತ್ತದೆ. ಅಂತಹ ಅವನಿಗೆ ವಂದಿಸುವೆನು. ಇದನ್ನು ಪಠಿಸಿ, ಬ್ರಾಹ್ಮಣರೇ, ನಾನು ಮಾಡಿದ ನಾಂದಿಮುಖ ಶ್ರಾದ್ದವು ಯಥೋಕ್ತ ರೂಪದಿಂದ ಪರಿಪೂರ್ಣವಾಗಲಿ ಎಂದು ತಾವು ಆಶೀರ್ವದಿಸಿರಿ ಎಂದು ಪ್ರಾರ್ಥಿಸಬೇಕು. ಇಂತಹ ಪ್ರಾರ್ಥನೆಯೊಂದಿಗೆ ಆ ಶ್ರೇಷ್ಠ ಬ್ರಾಹ್ಮಣರನ್ನು ಪ್ರಸನ್ನಗೊಳಿಸಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಮತ್ತೆ ತನ್ನ ಕೈಯಲ್ಲೆತ್ತಿಕೊಂಡು ನೀರನ್ನು ಬಿಟ್ಟು ಬಿಡಬೇಕು. ಮತ್ತೆ ಬ್ರಾಹ್ಮಣರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ಅನ್ನವು ಅಮೃತ ರೂಪವಾಗಲಿ ಎಂದು ಹೇಳಿ ಉದಾರಚೇತ ಸಾಧಕನು ಕೈಗಳನ್ನು ಜೋಡಿಸಿ ಅತ್ಯಂತ ಸಂತೋಷದಿಂದ ಪ್ರಾರ್ಥಿಸಬೇಕು. ಶ್ರೀರುದ್ರ ಸೂಕ್ತವನ್ನು ಚಮಾಕಾಧ್ಯಾಯ ಸಹಿತ ಪಾಠಿಸಬೇಕು. ಪುರುಷ ಸೂಕ್ತವನ್ನು ವಿಧಿವತ್ತಾಗಿ ಆವೃತ್ತ ಮಾಡಬೇಕು. ಮನಸ್ಸಿನಲ್ಲಿ ಭಗವಾನ್ ಸದಾಶಿವನನ್ನು ಧ್ಯಾನಿಸುತ್ತಾ ಈಶಾನಾಂ ಸರ್ವವಿದ್ಯಾನಾಂ ಮೊದಲಾದ 5 ಮಂತ್ರಗಳನ್ನು ಜಪಿಸಬೇಕು. ಬ್ರಾಹ್ಮಣರು ಭೋಜನ ಮಾಡಿ ಮುಗಿಸಿದಾಗ ರುದ್ರ ಸೂಕ್ತವನ್ನು ಮುಗಿಸಿ ಕ್ಷಮಾ ಪ್ರಾರ್ಥನೆಯೊಡನೆ ಆ ಬ್ರಾಹ್ಮಣರಿಗೆ ಪುನಃ ಅಮೃತಾಪಿದಾನ ಮಸಿ ಸ್ವಾಹ ಈ ಮಂತ್ರವನ್ನು ಹೇಳುತ್ತಾ ನೀರನ್ನು ಕೊಡಬೇಕು. ಅನಂತರ ಕೈಕಾಲು ತೊಳೆದು ಆಚಮನ ಮಾಡಿ ಪಿಂಡದಾನ ಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಪೂರ್ವಾಭಿಮುಖನಾಗಿ ಕುಳಿತುಕೊಂಡು ಮೌನವಾಗಿ 3 ಪ್ರಾಣಾಯಾಮಗಳನ್ನು ಮಾಡಬೇಕು. ಮತ್ತೆ ನಾನು ನಾಂದಿಮುಖ ಶ್ರಾದ್ದದ ಅಂಗವಾಗಿ ಪಿಂಡದಾನ ಮಾಡುವೆನು ಹೀಗೆ ಸಂಕಲ್ಪ ಮಾಡಿ ದಕ್ಷಿಣದಿಂದ ಉತ್ತರದ ಕಡೆಗೆ 9 ಗೆರೆಗಳನ್ನು ಎಳೆಯಬೇಕು.
ಆ ಗೆರೆಗಳ ಮೇಲೆ 12 12 ದರ್ಬೆಗಳನ್ನು ಹಾಸಬೇಕು. ಮತ್ತೆ ದಕ್ಷಿಣದ ಕಡೆಯಿಂದ ದೇವಾತಿಗಳಿಗೆ 5 ಸ್ಥಾನಗಳಲ್ಲಿ ಮೌನವಾಗಿ ಅಕ್ಷತಾ ಜಲವನ್ನು ಬಿಡಬೇಕು. ಪಿತೃವರ್ಗಕ್ಕೆ 3 ಸ್ಥಾನಗಳಲ್ಲಿ ಕ್ರಮಶಃ ಅಕ್ಷತೆ ನೀರು ಬಿಡಬೇಕು. 9ನೆಯ ಮಾತಾ ಮಹಾದಿಗಳ ಸ್ಥಾನಗಳಲ್ಲಿಯೂ ಮಾರ್ಜನ ಮಾಡಬೇಕು. ಅನಂತರ ಅರ್ಥಪಿತುರ ಮಾಧ್ವಯದ್ವಂ ಎಂದು ಹೇಳಿ ದೇವತೆಗೆ 5 ಸ್ಥಾನಗಳಲ್ಲಿ ಕ್ರಮಶಃ ಅಕ್ಷತೆ ನೀರನ್ನು ಬಿಡಬೇಕು. ಈ ಪ್ರಕಾರ ಅವನೇಜನ ಮಾಡಿ 5 ಸ್ಥಾನಗಳಲ್ಲಿಯೂ ಪ್ರತಿಯೊಬ್ಬರಿಗಾಗಿ 3 3 ಪಿಂಡಗಳನ್ನು ಕೊಡಬೇಕು. ಹೀಗೆ ಉಳಿದ ಸ್ಥಾನಗಳಲ್ಲಿಯೂ ಮಾಡಬೇಕು. ತಮ್ಮ ಗೃಹಸೂತ್ರದಲ್ಲಿ ಹೇಳಿರುವ ಪದ್ಧತಿಗಳಿಗನುಸಾರವಾಗಿ ಎಲ್ಲ ಪಿಂಡಗಳನ್ನು ಬೇರೆ ಬೇರೆಯಾಗಿ ಕೊಡಬೇಕು. ಮತ್ತೆ ಪಿತೃಗಳ ಸಾದ್ಗುಣ್ಯಕ್ಕಾಗಿ ಅಕ್ಷತೆ ನೀರನ್ನು ಅರ್ಪಿಸಬೇಕು. ಅನಂತರ ಹೃದಯ ಕಮಲದಲ್ಲಿ ಸದಾಶಿವನನ್ನು ಧ್ಯಾನ ಮಾಡುತ್ತಾ ಹಿಂದೆ ಹೇಳಿದ ಯತ್ಪಾದಿ ಪದ್ಮಸ್ಮರಣಾರ್ತ್ ಇತ್ಯಾದಿ ಶ್ಲೋಕಗಳನ್ನು ಪುನಃ ಪಠಿಸಿ ಬ್ರಾಹ್ಮಣರಿಗಾಗಿ ನಮಸ್ಕಾರ ಪೂರ್ವಕ ಯಥಾಶಕ್ತಿ ದಕ್ಷಿಣೆಯನ್ನು ಕೊಡಬೇಕು. ಮತ್ತೆ ನ್ಯೂನಾರಿಕ್ತಗಳಿಗಾಗಿ ಕ್ಷಮಾ ಪ್ರಾರ್ಥನಾ ಮಾಡಿ ದೇವತೆಗಳ ಪಿತೃಗಳ ವಿಸರ್ಜನೆ ಮಾಡಬೇಕು. ಪಿಂಡಗಳನ್ನು ಉತ್ಸರ್ಗ ಮಾಡಿ ಹಸುವಿಗೆ ಕೊಡಬೇಕು ಅಥವಾ ನೀರಿಗೆ ಹಾಕಬೇಕು. ಅನಂತರ ಪುಣ್ಯಾಹವಾಚನೆ ಮಾಡಿ ಸ್ವಜನರೊಂದಿಗೆ ಊಟ ಮಾಡಬೇಕು. ಮರುದಿನ ಬೆಳಿಗ್ಗೆ ಎದ್ದು ಶುದ್ಧ ಬುದ್ಧಿಯುಳ್ಳ ಸಾಧಕನು ಉಪವಾಸ ಪೂರ್ವಕ ವ್ರತ ಮಾಡಬೇಕು. ಕಂಕುಳು ಮತ್ತು ಉಪಸ್ಥದ ಕೂದಲುಗಳನ್ನು ಬಿಟ್ಟು ಉಳಿದ ಎಲ್ಲ ಕೂದಲುಗಳನ್ನು ಮುಂಡನ ಮಾಡಬೇಕು. ಆದರೆ ಶಿಕೆಯ 7-8 ಕೂದಲುಗಳನ್ನು ಉಳಿಸಿಕೊಳ್ಳಬೇಕು. ಮತ್ತೆ ಸ್ನಾನ ಮಾಡಿ ಬಟ್ಟೆಗಳನ್ನು ಧರಿಸಿ ಶುದ್ಧವಾಗಿ 2 ಬಾರಿ ಆಚಮನ ಮಾಡಿ ಮೌನವಾಗಿ ವಿಧಿವತ್ತಾಗಿ ಭಸ್ಮಧಾರಣೆ ಮಾಡಬೇಕು. ಪುಣ್ಯವಾಚನ ಮಾಡಿ ಆದ್ದರಿಂದ ತನ್ನನ್ನು ಪ್ರೋಕ್ಷಿಸಿಕೊಂಡು ಅಂತರ್ಬಾಹ್ಯಗಳಲ್ಲಿ ಶುದ್ಧನಾಗಿ ಹೋಮ, ದ್ರವ್ಯ ಮತ್ತು ಆಚಾರ್ಯರ ದಕ್ಷಿಣೆಯನ್ನು ದ್ರವ್ಯವನ್ನು ಬಿಟ್ಟು ಉಳಿದ ಎಲ್ಲ ದ್ರವ್ಯವನ್ನು ಮಹೇಶ್ವರಾರ್ಪಣಾ ಬುದ್ಧಿಯಿಂದ ಬ್ರಾಹ್ಮಣರಿಗೆ ಹಾಗೂ ವಿಶೇಷತಃ ಶಿವಭಕ್ತರಿಗೆ ಹಂಚಿಬಿಡಬೇಕು. ಅನಂತರ ಗುರುರೂಪಧಾರಿ ಶಿವನಿಗಾಗಿ ವಸ್ತ್ರ ದಕ್ಷಿಣೆ ಕೊಟ್ಟು ಭೂಮಿಯಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ ತೊಳೆದ ಶುದ್ಧಗೊಳಿಸಿದ ಕಟೀಸೂತ್ರ, ಕೌಪಿನ ವಸ್ತ್ರ ಹಾಗೂ ದಂಡ ಮೊದಲಾದವುಗಳನ್ನು ಧರಿಸಬೇಕು. ಬಳಿಕ ಹೋಮದ್ರವ್ಯ ಮತ್ತು ಸುಮಿದೆ ಮುಂತಾದವುಗಳನ್ನು ಎತ್ತಿಕೊಂಡು ಸಮುದ್ರ ಅಥವಾ ನದಿ ತೀರ, ಪರ್ವತ, ಶಿವಾಲಯದಲ್ಲಿ, ವನದಲ್ಲಿ ಅಥವಾ ಗೋಶಾಲೆಯಲ್ಲಿ ಯಾವುದೇ ಉತ್ತಮ ಸ್ಥಾನವನ್ನು ನಿರ್ಣಯಿಸಿ ಅಲ್ಲಿ ಕುಳಿತುಕೊಂಡು ಆಚಮನ ಮಾಡಿ ಮೊದಲು ಮಾನಸಿಕ ಜಪ ಮಾಡಬೇಕು. ಮತ್ತೆ ಓಂ ನಮೋ ಬ್ರಹ್ಮಣೇ ಈ ಮಂತ್ರವನ್ನು 3 ಬಾರಿ ಪಠಿಸಿ ಅಗ್ನಿಮಿಳೆ ಪುರೋಹಿತಂ ಈ ಮಂತ್ರವನ್ನು ಹೇಳಬೇಕು. ಬಳಿಕ ಅರ್ಥ ಮಹಾವ್ರತಂ ಅಗ್ನಿರ್ಮೈ ದೇವಾನಾಂ ಏತಸ್ಯ ಸಮಾಮಾಮ್ನಿಯಂ ಓಂ ಇಷೇ ತೋಚರ್ತ್ವ ವಾಯುವಸ್ತ ಅಗ್ನ ಆಯಾಮಿ ವಿತಯೇ ಹಾಗೂ ಶಂನೋ ದೇವೀರಭಿಷ್ಟಯೇ ಇತ್ಯಾದಿಗಳನ್ನು ಪಠಿಸಬೇಕು.